ಇಲ್ಲಿ ಡಿಡಿಪಿಐ ಬಂದು ರಾಮಕೃಷ್ಣ ಶಾಲೆ ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ ಅಷ್ಟೇ. ನೀವು ಅಲ್ಲಿ ಏನ್ ಇಲ್ಲಿಗಲ್ ಆಗಿ ಮಾಡ್ತೀವಿ, ಸರ್ಕಾರದ ಆರ್ಡರ್ ಬರುತ್ತೋ ಬಿಡುತ್ತೋ ಸೆಕೆಂಡ್, ಒಂದು ಪಿಟಿಷನ್ ಹಾಕೊಂಡ ತಕ್ಷಣ ಇಲ್ಲಿಗಲ್ ಆಗಿ ಸ್ಕೂಲ್ ನಡೆಸ್ಬೋದಾ?
ಬೋರ್ಡ್ ಅವ್ರ ಪ್ರಕಾರ ಮಾತಾಡಿದಾಗ ಇನ್ನೂ ಹತ್ತು ದಿವಸ ಎಕ್ಸ್ಟೆಂಡ್ ಮಾಡಿದ್ರಂತೆ ಸರ್. ಇಪ್ಪತ್ತೈದು ಅಲ್ಲಲ್ಲ, ಡೇಟ್ ಇನ್ನೂ ಹತ್ತು ದಿವಸ ಎಕ್ಸ್ಟೆಂಡ್ ಮಾಡಿದರೆ ನೀವು ಒಂದು ಪತ್ರ ಬರೀರಿ ನನಗೆ, ನಾನು ಇದು ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ, ಇಷ್ಟು ಲಾಗಿನ್ ಓಪನ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಇಲ್ಲ, ಇದು ಇದ್ರದ್ದು ಡೇಟ್.
ಇಷ್ಟು ನಾನು ಪತ್ರ ಬರಿತೀನಿ.
ಈಗಿನ ಮಕ್ಕಳು ಈ ಸಾಲಿನ ಮಕ್ಕಳು.
ಹಾಂ, ನಾಳೆ ನಾಳೆ ಆಯಿತು, ಬರಿತೀನಿ. ಆಮೇಲೆ ಇದು ಹತ್ತೊಂಬತ್ತನೇ ತಾರೀಕು ನಿಮ್ಮ ಮಾರ್ಕ್ಸ್ ಕಾರ್ಡ್ ವಿಚಾರ ಏನಿದೆ ಅದು ಈಗ ಈಗ ಪೋಸ್ಟ್ಪೋನ್ ಮಾಡಿದ್ರಂತೆ ತಮ್ಮ ಬುಧವಾರಕ್ಕೆ. ಆ ಬುಧವಾರ ಆ ವಿಚಾರ ಬಂದು ನಾನು ಗುರುವಾರ ನಿಮ್ಮ ಇಲ್ಲಿಗೆ ಬರ್ತೀನಿ. ನಾನು ಇಲ್ಲಿಗೆ ಬಂದು ಇದೆಲ್ಲ ಮಾತಾಡೋಗ್ತೀನಿ.
ಒಂದು ಸರ್, ಸರಿ, ನೀವು ಈಗ ಲಾಗಿನ್ ಮಾಡಿ ಈಗಿರೋ
ಹ್ಞೂ
ಅಲ್ಲ, ಒಬ್ಬರೇ ಮಾತಾಡ್ಲ,
ಈ ವರ್ಷ
ತಡಿ, ತಡಿ, ತಡಿ.
ಒಬ್ಬರೇ ಮಾತಾಡ್ಲಪ್ಪ. ಆಯ್ತು, ಮಾತಾಡಿ.
ಮಾತಾಡ್ಬೇಡಿ, ಒಬ್ರು ಮಾತಾಡಿ.
ಈ ವರ್ಷ ಏನು ಮಕ್ಕಳು ಶಾಲೆಗೆ ಸೇರಿದ್ದಾರೆ, ಆ ಶಾಲೆಗೆ ಸೇರಿರೋ ಮಕ್ಕಳಿಗೆ ಏನು ತೊಂದರೆ ಆಗದಿದ್ದಂಗೆ ಅದೇ ಸ್ಕೂಲಲ್ಲಿ ಬರ್ಸಕ್ ಮಾಡ್ತೀರಾ?
ಸರಿ ಸರ್. ಹಾಂ ನೋಡ್ತೀವಿ ಸರ್, ಅದು ಯಾವ ಥರ ಗೌರ್ಮೆಂಟ್ ಡಿಸಿಷನ್ ಕೊಡ್ತಾರೆ
ಹಾ
ಯಾವ ಥರ ಅಲ್ಲ ಸರ್.
ಸರ್. ನೋಡಿ ಸರ್, ಹೇಳ್ತಿ ಕೇಳಿ ಸರ್, ನಾನು
ಹಾ
ಅಲ್ಲ, ಕೋರ್ಟ್ ಕೋರ್ಟ್ ಆರ್ಡರ್
ನಾನೊಬ್ಬ ಗೌರ್ಮೆಂಟ್
ಹಾ
ಹಾಕಿದ್ರು.
ಪ್ರತಿನಿಧಿ, ನಾನು ಸರ್ಕಾರ ಪ್ರತಿನಿಧಿ.
ಸರಿ ಸರಿ, ಹಾ ಸರಿ ಹೇಳಿ ಸರ್.
ಸರ್ಕಾರ ಏನು ಹೇಳುತ್ತೆ ಆ ಥರ ಮಾಡ್ತೀನಿ
ಆಯ್ತು ಆಯ್ತು, ಮಾತಾಡಿ ಸರ್, ಮಾತಾಡಿ ಮಾತಾಡಿ.
ಅದೇ ಅದೇ ಸರ್, ಯಾರು ಸರ್ಕಾರಿ ನೌಕರಿ ನಮಗೆ ಗೊತ್ತಿದೆ ಸರ್.
ಆಯ್ತು, ನಮಗೆ ಸರ್ ಒಂದು ಈಗ
ಸರ್.
ಏ ಇಲ್ಲಪ್ಪ, ಒಬ್ರೊಬ್ರು ಮಾತಾಡ್ಲಿ.
ನಾನು ನಿಮ್ಮಂಗೆ ನಿಮ್ಮಂಥ ರೈತರ ಮನೇಲಿ ಹುಟ್ಟು ಬಂದ ಸರ್ ನಾನುವೇ.
ಒಬ್ಬ ಏ ಒಬ್ಬೊಬ್ರು ಮಾತಾಡ್ಲಿ.
ಸರ್, ಮತ್ತೆ ಈ ತಪ್ಪಾದ್ರೂ ಸುಮ್ಮನೆ
ಎಲ್ಲ ನಿಮ್ಮ ಅಣ್ಣ ತಮ್ಮ ಇದ್ದಂಗೆ
ಆಯ್ತು ಆಯ್ತು, ಒಂದ್ ನಿಮಿಷ ಒಂದ್
ಇದ್ದೀರಲ್ಲ ಸರ್.
ನಾನುವೇ.
ನಿಮಿಷ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಇರೋಣ.
ಹಾ, ಸುಮ್ಮನೆ ಸುಮ್ಮನೆ ರಮೇಶಣ್ಣ,
ಯಜಮಾನ್ರೆ, ಮಾತಾಡಿದ್ರೆ ಆಗಲ್ಲ ಏಕ.
ಒಂದು ಈ ವರ್ಷ ಎಸ್ ಎಲ್ ಸಿ ಓದ್ತಾ ಇರೋ ಮಕ್ಕಳಿಗೆ ತೊಂದರೆ ಆಗದೆ ಇರೋ ಹಂಗೆ ಅದೇ ಸ್ಕೂಲಲ್ಲೇ ನೀವು ಪರೀಕ್ಷೆ ಬರೆಯೋಕೆ ವ್ಯವಸ್ಥೆ ಮಾಡ್ಕೊಡ್ಬೇಕು. ಯಾಕೆ ಅಂದ್ರೆ ಅರ್ಧ ವರ್ಷಕ್ಕಿಂತ ಜಾಸ್ತಿ ಅಲ್ಲಿ ಓದಾಗ ಹೋಗಿದೆ, ನಾವು ಮಕ್ಕಳು ಓದಿಸಿದೀವಿ.
ಮುಕ್ಕಾಲ್ ಭಾಗ
ಮತ್ತು ಬೇರೆ ಶಾಲೆಗೆ ನಾವು ತಗೊಂಡೋಗಿ ಸೇರ್ಸೋದು ಅಂದ್ರೆ ತುಂಬ ಕಷ್ಟದ ಕೆಲಸ ಅದು.
ಮಕ್ಕಳು ಹೋಗಲ್ಲ, ಮಕ್ಕಳು ಮಾನಸಿಕವಾಗಿ ರೆಡಿ ಇರಲ್ಲ.
ಯಾರಲ್ಲ ನಡೀರಿ, ಯಾರೋ ಒಂದ್ ಕಡೆಯಿಂದ ತಂದು ಇಲ್ಲಿ ಬಿಟ್ಟಿರ್ತಾರೆ, ಅಲ್ಲಿಂದ ಮತ್ತೆ ಬೇರೆ ಕಡೆ ಸೇರ್ಸೋದು ಬಹಳ ತೊಂದರೆ ಕೆಲಸ ಅದು.
ಹೇಳ್ತಾರೆ.
ಅದು ಅವು ಇಲ್ಲೇ ಆಗೋ ಥರ ಆಗಲಿ ಒಂದನೇದು. ಎರಡನೇದು ಸರ್, ನೀವೇನೀಗ ಹೈಸ್ಕೂಲಿಂದ ನೀವು ಮಾರ್ಕ್ಸ್ ಕಾರ್ಡನ್ನ ಕೊಟ್ಟಿದ್ದೀರಿ, ಆ ಮಾರ್ಕ್ಸ್ ಕಾರ್ಡು ನೂರಕ್ಕೆ ನೂರು ತಿದ್ದುಪಡಿ ಆಗಲೇಬೇಕು ನಮಗೆ. ನಮಗೆ ರಾಮಕೃಷ್ಣ ಸ್ಕೂಲಿಂದನೇ ಬೇಕು, ನಮಗೆ ಯಾವುದೂ ತೊಂದರೆ ಆಗಬಾರ್ದು.
ಆಯ್ತು ಸರ್, ಎಲ್ಲ ಎಲ್ಲ ಸರ್ ಎಲ್ಲ ನೀವು
ಅಲ್ಲಲ್ಲ, ಒಂದು ಸರ್, ಒಂದು ನಿಮ್ಮ ಕಡೆಯಿಂದ ವಕೀಲರು ಅಟೆಂಡ್ ಆಗಿದ್ದಾರೆ, ರಾಮಕೃಷ್ಣ ಸ್ಕೂಲಿಂದನೂ ಅಟೆಂಡ್ ಆಗಿದ್ದಾರೆ, ಸರ್ಕಾರದಿಂದನೂ ಅಟೆಂಡ್ ಆಗಿದ್ದಾರೆ.
ನೀವು ನಿಮ್ಮ ಇಲಾಖೆಯಿಂದ ಈ ವಿಚಾರದೊಳಗಡೆ ನೀವು ಮಾರ್ಕ್ಸ್ ಕಾರ್ಡ್ ಬದಲಾವಣೆಗೆ ನೀವು ಸಹಕಾರ ಕೊಟ್ಟರೆ ಕೋರ್ಟಲ್ಲಿ ನೂರಕ್ಕೆ ನೂರು ಬದಲಾವಣೆ ಆಗುತ್ತೆ.
ಓಕೆ
ಇಲ್ಲ ಅಂದರೆ ನೀವು ಅದು ಭಾಳ ರಿಸ್ಕಿನ ಕೆಲಸ ಸರ್. ಮತ್ತು ಇವೆಲ್ಲ ನೀವು ಡಾಕ್ಯುಮೆಂಟ್ಸ್ ಇಲ್ಲಿ ತರಿಸ್ಕೊಂಡು ಆ ಸ್ಕೂಲಿಂದ ಕೊಟ್ಟು ನಿಮಗೂ ಹೊರೆ, ಮತ್ತು ಅದೊಂಥರ ತಪ್ಪು ಮಾಡ್ದಂಗೆ ಅದು. ಆಮೇಲೆ ನಮ್ಮ ಮಕ್ಕಳೆಲ್ಲನೂ ಯಾವುದೋ ಒಂದು ಈ ಅನಧಿಕೃತ ಶಾಲೆಯಲ್ಲಿ ಒಂದು ವರ್ಷ ಓದಿದ್ರು ಅನ್ನೋ ಫೀಲ್ ನಮಗೂ ಆಗತ್ತೆ.
ನಮಗಿಂತ ಮಕ್ಕಳಿಗೂ ಆಗುತ್ತೆ ಸರ್ ಅದು.
ಒಂದು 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 ಆ ಅನಧಿಕೃತ ಶಾಲೆ ನಾವು ಓದಿಸಿದೀವಲ್ಲ ಅನ್ನೋದು ಪೇರೆಂಟ್ಸಿಗೆ ಬರುತ್ತೆ.
ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತಿದ್ದಾರೆ ಎಲ್ಲರೂ ಪರವಾಗಿ ಹೇಳ್ತಿದ್ದಾರೆ.
ಆ ಥರದ ಅವ್ಯವಸ್ಥೆ ಆಗೋದು ಬೇಡ ಸರ್. ದಯವಿಟ್ಟು ಮಾರ್ಕ್ಸ್ ಕಾರ್ಡ್ನು ರಾಮಕೃಷ್ಣ ಸ್ಕೂಲಿಂದನೇ ಬರೋ ಥರ ಈ ವರ್ಷಕ್ಕೆ ನಿಮ್ಮೆಲ್ಲ ಇಲಾಖೆಯಿಂದ ಏನು ಸಹಕಾರ ಬೇಕೋ ಅದನ್ನು ಮಾಡಿ ಮಾಡಿಸ್ಕೊಡಿ.
ಆಯ್ತು ಸರ್, ಓಕೆ ಓಕೆ ಓಕೆ
ಒಂದು, ಈ ಮಕ್ಕಳು ಈಗಾಗಲೇ ಓದ್ತಿದ್ದಾರೆ, ಇದೊಂದು ವರ್ಷ ಇಷ್ಟ ಇದ್ದವ್ರು ಬೇರೆ ಕಡೆ ಸೇರ್ಸ್ಕೊತಾರೆ, ನೆಕ್ಸ್ಟ್ ಇಯರ್ ಏನೋ ಒಂದು ಆಗತ್ತೆ. ಫಸ್ಟು ನಾವು ಪೋಷಕರು ಎಲ್ಲ ಸರಿ ಆದಮೇಲೆ ನಾವೇ ಒಂದು ಸಭೆ ಮಾಡ್ತೀವಿ. ಈ ಥರ ಅವ್ಯವಸ್ಥೆ, ಈ ಥರ ದುರಾಡಳಿತ ವ್ಯವಸ್ಥೆ ಸರಿ ಇಲ್ಲಪ್ಪ, ಸೇರ್ಸ್ಬೇಕಾದ್ರೆ ಯೋಚನೆ ಮಾಡಿ ಸೇರಿಸಿ ಅಂತ ನಾವು ಹೇಳ್ತೀವಿ.
ಆಯ್ತು ಸರ್, ಓಕೆ
ನಮಗೇನು ಹಿಂಜರಿಕೆ ಇಲ್ಲ. ಇಲಾಖೆಯವ್ರು ಹೇಳ್ಬೇಕಿತ್ತು, ಹೇಳಿಲ್ಲ, ನಾವೆಲ್ಲ ಸೇರ್ಸ್ಕೊಬಿಟ್ಟಿದೀವಿ ಈಗ ಅಂತ ಪೋಷಕರು ಬೇಜಾರಾಗೋಗಿದ್ದಾರೆ. ಆ ನೋವು ಆಗದೇ ಇರಂಗೆ ನೀವು ದಯವಿಟ್ಟು ನೋಡ್ಕೋಬೇಕು ಸರ್.
ಆಯ್ತು ಸರ್,
ಅಂದರೆ ಏನು ಗೊತ್ತಾ, ಮತ್ತೆ ತಪ್ಪುಗಳು ಹುಡುಕ್ತಾ ಹೋಗ್ಬಿಟ್ರೆ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಇಲಾಖೆದೇ ಬರುತ್ತೆ, ಇಲಾಖೆದೇ.
ಇಲಾಖೆದೇ ತಪ್ಪು.
ಏನು ಗೊತ್ತಾ ಸರ್, ನೀವೆಲ್ಲಾದ್ರೂ ಇದು ಆ ಮಾನ್ಯತೆ ರದ್ದಾಗಿದೆ, ರದ್ದಾಗಿರೋದನ್ನ ಇವ್ರು ಹೋಗಿ ಕಾನೂನು ರೀತಿಯಿಂದ ತಡೆ ತಂದಿದ್ದಾರೆ ಅಂತ ನಮಗೆ ಯಾರೋ ಬಿ ಒ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು ಸಾಕಿತ್ತು, ನಾವು ಯಾರೋ ಸೇರಿಸ್ತಿರ್ಲಿಲ್ಲ, ಮಕ್ಕಳು
ಅಡ್ಮಿಷನ್ ಮಾಡ್ತಿರ್ಲಿಲ್ಲ.
ಖಂಡಿತ
ಅಡ್ಮಿಷನ್ ಮಾಡ್ತಿರ್ಲಿಲ್ಲ. ಯಾರ್ಯಾರನ್ನು ಗಮನಕ್ಕೆ ತರದೇನೆ ಒಂಥರ ಮುಚ್ಚಿಟ್ಕೊಂಡು ಇದೆಲ್ಲ ವ್ಯವಸ್ಥೆ ನಡೀತಾ ಇದೆ ಸರ್. ಯಾವ ಪೋಷಕರಿಗೆ ಗೊತ್ತಿರಲ್ಲ, ಮತ್ತು ಪೋಷಕರಿಗೆ ಅದು ಅವಶ್ಯಕತೆನೂ ಇಲ್ಲ. ಒಂದು ಶಾಲೆ ಅಲ್ಲಿ ನನ್ನ ಮಕ್ಕಳು ಸೇರಿಸ್ಬೇಕು ಅಂತ ಹೋಗ್ತಾನೆ, ಸೇರಿಸ್ತಾನೆ, ಅದು ಅದು ಇದೆಯೋ ಅವನ ಅದು ಅಪ್ರೂವ್ಡೋ ನಾನ್ ಅಪ್ರೂವ್ಡೋ ಯಾವುದು ಚರ್ಚೆ ಮಾಡಕ್ಕೆ ಹೋಗಲ್ಲ ಸರ್ ಪೋಷಕರು.
ಅದು ಇಲಾಖೆ ನೋಡ್ತಾರೆ.
ಯಾರು ಯಾರು ಅಷ್ಟೊಂದು ಯೋಚನೆ ಮಾಡೋಕ್ಕೆ ಹೋಗೋದಿಲ್ಲ. ನಾವು ಹೋಗಿ ಸೇರಿಸಿದೀವಿ, ಈಗ ತೊಂದರೆ ಆಗೋಗಿದೆ, ಇದನ್ನ ಸರಿಪಡಿಸ್ಬೇಕಾಗಿರೋದು ಯಾರು? ನೀವೇ ಸರಿಪಡಿಸ್ಬೇಕು.
ಆಯ್ತು ಸರ್, ಓಕೆ
ಈ ಗೊಂದಲದೊಳಗಡೆ ಅವ್ನು ತಪ್ಪು ಮಾಡಿದರೆ ಅವನ್ನ ಫಸ್ಟೇ ನೀವು ಮಟ್ಟ ಹಾಕಿ ಅವನ್ನ ರದ್ದತಿ ಮಾಡಿ ಶಾಲೆ ಬೀಗ ಹಾಕಿದ್ರೆ ಯಾರೂ ಸೇರಿಸ್ತಿರ್ಲಿಲ್ಲ.
ಸರಿ ಸರಿ.
ಎಸ್
ನೀವು ಮಾನ್ಯತೆ ರದ್ದು ಮಾಡಿದ್ದೀರಿ, ಆದರೆ ಪೋಷಕರಿಗೆ ಮಾಹಿತಿ ಕೊಡಲಿಲ್ಲ. ಮಾನ್ಯತೆ ರದ್ದು ಮಾಡಿದಿರಿ, ಪೋಷಕರಿಗೆ ಮಾಹಿತಿ ಕೊಟ್ಟಿಲ್ಲ. ಹಂಗಾಗಿ ಇಷ್ಟು ಜನ ಪೋಷಕರು ಇವತ್ತು ರಸ್ತೆ ಮೇಲಿಲ್ಲ ಪರಿಸ್ಥಿತಿ ಆಗಿದೆ ಸರ್. ಇಲಾಖೆ ಸಂಪೂರ್ಣ ಇದರೊಳಗಡೆ ತಪ್ಪು ಮಾಡಿದೆ. ಈ ತಪ್ಪನ್ನ ಸರಿಪಡಿಸ್ಕೊಳ್ಳೋಕ್ಕೆ ನಿಮಗೊಂದು ಅವಕಾಶ ಇದೆ. ಈಗ ನೂರಕ್ಕೂ ನೂರು ನಿಮ್ಮೆಲ್ಲ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಿ ಇಲಾಖೆಯವರು ಅದನ್ನು ಸರಿಪಡಿಸೋಂಥದ್ದಕ್ಕೆ ನೀವು ಅವನ ಬಗ್ಗೆ ಏನೇ ದ್ವೇಷ ಮತ್ತೊಂದು ಏನೇ ಇದ್ರು ಈ ಮಾಸ್ ಕಾರ್ಡು ಈಗಿರೋ ಮಕ್ಕಳು ವ್ಯವಸ್ಥೆ ಸರಿಯಾದ ಮೇಲೆ ಆಮೇಲೆ ನೀವು ರದ್ದು ಮಾಡಿ,
ಎಸ್
ಆಮೇಲೆ ಅವನಿಗೆ ಪನಿಷ್ಮೆಂಟ್ ಆಗಬೇಕು.
ಆಮೇಲೆ ಮಾಡಿ ಆಗ್ಬೇಕು.
ದಯವಿಟ್ಟು ದೇವರಾಜ್ ಅವರಿಗೆ ಪನಿಷ್ಮೆಂಟ್ ಆಗಬೇಕು.
ಅದನ್ನ ಆಮೇಲೆ ಇಟ್ಕೋತೀವಿ. ಅಲ್ಲಲ್ಲ ಅಲ್ಲಲ್ಲ ಅಲ್ಲ ಅಣ್ಣ ಉಮೇಶ್ ಅಣ್ಣ, ಒಂದ್ ನಿಮಿಷ,
ಸರ್ಕಾರದ ಸಮಯ ಹಾಳು ಮಾಡಿದ್ದಾನೆ. ಸರ್ಕಾರದ ನಿಮ್ಮ ನಿಮ್ಮ ಸಂಬಳ, ನಿಮ್ಮ ಇದನ್ನ ಪ್ರತಿಯೊಂದು ಬೆಂಗಳೂರಿಗೆ ಎಷ್ಟು ಸಲ ಓಡಾಡಿದ್ವಿ ಅಲ್ಲಿ ಮಿತಿಯೊಳಗೆ ನಾವು ಮಾತಾಡಬೇಕು ಸರಿ. ಆದ್ರೆ ನಮ್ಮ ಪೇಷನ್ಸ್ ಎಷ್ಟು ದಿನ ಇರ್ಬೇಕು ಹೇಳಿ?
ಇದು ಮುಗ್ದೋಗಿದೆ ಸರ್.
ಉಮೇಶ್, ಈಗ ಮಕ್ಕಳ ಜೀವನ ಸರಿ ಆಗ್ಲಿ
ಸರಿ ಸರ್,
ಎರಡೇ ಎರಡೇ
ಮೊದಲು, ಅದ್ ನೆಕ್ಸ್ಟ್ ಯೋಚನೆ ಮಾಡೋಣ. ಫಸ್ಟ್ ಮಕ್ಕಳ
ಆಮೇಲೆ ಬಿಲ್ಡಿಂಗ್
ಎರಡನೇ ಅಲ್ಲ
ಜೀವನ
ಲೈಸೆನ್ಸ್, ಬಿಲ್ಡಿಂಗ್ ಅವನು ಬಿಲ್ಡಿಂಗ್ ಲೈಸೆನ್ಸ್ ಇಲ್ಲ, ಪ್ರತಿಯೊಂದು
ಅಣ್ಣ, ಇಲ್ಲ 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 ಅವೆಲ್ಲ ಬೇಡ ಅಣ್ಣ, ಅವೆಲ್ಲ ಬೇಡ.
ಅಲ್ಲ, ಈಗ ಫಸ್ಟ್ ಮಕ್ಕಳದಷ್ಟೇ, ಈಗ ಮಕ್ಕಳದ್ದು ಯೋಚನೆ ಮಾಡೋಣ.
ಎರಡೇ ವಿಷಯ, ಎರಡೇ ವಿಷಯ.
ಮಕ್ಕಳು
ಗುರುವಾರ ತಡೆಯೋಣ, ಒಂದ್ ಒಂದ್ ನಿಮಿಷ ತಡೆಯೋಣ,
ಅಲ್ಲ, ಒಂದೇ ನಿಮಿಷ ಸರ್, ಒಂದ್ ನಿಮಿಷ
ಹೇಳಿ ಮಾತಾಡಿ.
ಅಲ್ಲಿ ನೀವು ಮಾತಾಡಿ
ಮಾತಾಡ್ತಾನೆ.
ಅಲ್ಲ, ಅವ್ರು ಮಾತಾಡ್ತಾರೆ.
ನೋಡಿ ಸರ್. ಇದು ಎರಡು ವಿಷಯನ ನಮಗೆ ಕ್ಲಾರಿಟಿ ಮಾಡ್ಬೇಕು ನೀವು.
ಓಕೆ,
ನಮಗೆ ಬಿ ಒ ಮುಖಾಂತರ ಪೋಷಕರೊಳಗಡೆ ಯಾರಿಗಾರು ನೀವು ಗಮನಕ್ಕೆ ತರಬೇಕು.
ಆಯ್ತು ಆಯ್ತು ಸರ್, ಓಕೆ. ನಾನೇ ನಾನೇ ಬರ್ತೀನಿ ಸರ್, ನಾನೇ ಬರ್ತೀನಿ ಸರ್.
ನಾಳೆ ಏನಾಯ್ತು, ನೀವು ಲೆಟ್ರ್ ಬರೆದು ಹತ್ತು ದಿನ ಜಾಸ್ತಿ ತೊಗೊಂಡಿದ್ದೀವಿ ಅಂತ ಹೇಳಿ ಅಲ್ಲ ತಗೊಳ್ತೀರಿ, ತಗೊಳ್ಳಿ, ತಗೊಂಡಿದ್ದೀರಲ್ಲ, ಅದರೊಳಗಡೆ ನೀವು ಈ ವ್ಯವಸ್ಥೆ ಸರಿಯಾಗಿ ಈಗ ಮಕ್ಕಳದ್ದು ಸರಿಯಾಗಬೇಕು ಒಂದು.
ಇಲ್ಲ ಇಲ್ಲ, ಎಲ್ಲ ಇಡೀ ರಾಜ್ಯಕ್ಕೆ ರಾಜ್ಯಕ್ಕೆ ಮಾಡಿದ್ದಾರೆ.
ಎರಡನೇದು, ನಮಗೆ ರಾಮಕೃಷ್ಣ ಸ್ಕೂಲಿಂದನೇ ಮಾರ್ಕ್ಸ್ ಕಾರ್ಡ್ ಬೇಕು.
ಎಲ್ಲಾದ್ರೂ ಅಕಸ್ಮಾತ್ ಈ ಸರಿ ಬರ್ದವ್ರು ಮತ್ತೆ ಮುಂದಿಗೆ ಮಾರ್ಕ್ಸ್ ಕಾರ್ಡ್ ಬೇರೆ ಸ್ಕೂಲ್ ಹೆಸರಿಗೆ ಬಂದ್ರೆ ಅದು
ಅಲ್ಲ ಅಲ್ಲ ಅದನ್ನೇ ಅದನ್ನೇ ಈಗ ಆ ಥರ ಸಮಸ್ಯೆ ಆಗ್ಬಾರ್ದು.
ಹಿಂದಿನ ತಪ್ಪಾಗಬಾರ್ದು, ಯಾವ ಕಾರಣಕ್ಕೂ ಇನ್ನೊಂದು ತಪ್ಪಾಗಬಾರ್ದು.
ಮತ್ತೆ ಯಾ- ಈ ಥರ ತಪ್ಪಾಗಬಾರ್ದು ಸರ್. ಇಲಾಖೆಯಲ್ಲಿ ತೊಂಬತ್ತೊಂಬತ್ತು ಸಾವಿರ ನಾನು ತಪ್ಪು ಮಾಡೋಕ್ಕೆ ಇದ್ದೀನಿ, ನಾನು ಕಳ್ಳ, ಆದರೆ ಅದನ್ನು ತಿದ್ದಿ ಸರಿ ಇದೆಯೋ ಇಲ್ಲ ಅಂತ ನೋಡೋ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದಿದ್ದ ಇಲಾಖೆ ಅವನ ಜೊತೆ ಶಾಮೀಲಾಗಿ ಆಗಿರೋ ತಪ್ಪಿದು. ಇದು ಯಾವುದೇ ಕಾರಣಕ್ಕೂ ಇದು ಅವನೊಬ್ಬನಿಂದ ಆಗಿದ್ದಲ್ಲ. ನಿಮ್ಮ ಇಲಾಖೆಯವ್ರು ಕರೆಕ್ಟಾಗಿ ನೀವು ಗೈಡ್ ಮಾಡಿಬಿಟ್ಟಿದ್ರೆ ಪೋಷಕರು ಎಲ್ಲೋ ನಾವು ಸೇರ್ಸ್ಕೊತಿದ್ರು ಮಕ್ಕಳನ್ನ. ಈ ಥರ ಪರಿಸ್ಥಿತಿ ರಸ್ತೆ ಮೇಲೆ ನಿಂತ್ಕೊಳ್ಳೋಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಯಾವುದೇ ತೊಂದರೆ ಆಗದಂತೆ, ಮುಂದಿನ ವಿದ್ಯಾಭ್ಯಾಸಕ್ಕೂ ಯಾವುದೇ ತೊಂದರೆ ಆಗದಂತೆ ನಾವು ನಮ್ಮ ಅಂದರೆ ನಮ್ಮ ಸರ್ಕಾರ ಇದರಿಂದ ವತಿಯಿಂದ, ನಮ್ಮ ಇಲಾಖೆ ವತಿಯಿಂದ ಮಾಡ್ಕೊಳ್ಳೋದು ನಾವು ಮಾಡಿಕೊಡ್ತೀವಿ. ಯಾವುದೇ ಮಕ್ಕಳಿಗೆ ತೊಂದರೆಯನ್ನು ನಾವು ಮಾಡೋಕ್ಕೆ.
ಕೊಡಲ್ಲ.
ಆಯಾ.